ಸೊಕ್ಕೆ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರು ಕೃಷಿ ಆಫೀಸನ್ನು ಆ ಕಡೆ ಬಸ್ ಸ್ಟ್ಯಾಂಡ್ ಒಳಗಡೆ ಆಫೀಸಿಗೆ ಕೃಷಿ ಆಫೀಸಿಗಾಗಿ ಉಳಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಪತ್ರನ ಸಾರ್ವಜನಿಕರೆಲ್ಲ ಸೇರಿ ಕೊಡ್ತಿದ್ದಾರೆ. ಅದಕ್ಕೆ ಪಿ ಡಿ ಅವರು, ಅದು ಅಧ್ಯಕ್ಷರು, ಊರಿನ ಮುಖಂಡರು ಇವರು ಈ ಈ ವಿಚಾರವಾಗಿ ಏನು ಹೇಳ್ತಾರೆ ಅನ್ನೋದು.
ಸಾರ್ವಜನಿಕ ಗ್ರಾಮ ಪಂಚಾಯತಿ ನೋಟಿಸ್ ಬೋರ್ಡಲ್ಲಿ ಅಲ್ಲಲ್ಲ, ಸಾರ್ವಜನಿಕ ಗ್ರಾಮ ಪಂಚಾಯತಿಯ ಸಾರ್ವಜನಿಕ ನೋಟಿಸ್ ಬೋರ್ಡಿಗೂ ಕೂಡ ಹಾಕ್ತೇವೆ. ಏನು ಅರ್ಜಿ ನೀವು ಕೊಟ್ಟಿದಾರಲ್ಲ ಅದರಲ್ಲಿ ಮುಂದಿರ್ತಕ್ಕಂಥ ಒಂದು ಕಾಪಿಯನ್ನು ನಾವು ಸಲ್ಲಿಸ್ತೇವೆ. ಅದನ್ನು ಗ ಅಧ್ಯಕ್ಷರಿಗೆ ಮತ್ತು ಗಮನಕ್ಕೆ ತರ್ತೇವೆ. ಅದನ್ನು ತಂದು ತೀರ್ಮಾನಕ್ಕೆ ನಾವು ಉದ್ದೇಶ ಏನಿದೆ ಅಂತಂದರೆ, ನಾವು ಕೂಡ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಕೂಡ ಆಲ್ರೆಡಿ ಕೃಷಿ ಇಲಾಖೆನ ಈಗ ಆಲ್ರೆಡಿ ಹೋಬಳಿ ಕೇಂದ್ರದ ರೈತ ಸಂಪರ್ಕ ಕೇಂದ್ರ ಹೊಸಕೆರೆಯಲ್ಲಿದೆ. ಆ ಕೇಂದ್ರವನ್ನು ಸೊಕ್ಕೆ ಈಗ ಈಗ ಹಾಲಿ ಇರ್ತಕ್ಕಂಥ ಚಲುವರಾಯ ಕೃಷಿ ಸಚಿವರಾದ ಮಾನ್ಯ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಚಲುವರಾಯ ಸ್ವಾಮಿ ಅವರಿಗೂ ಕೂಡ ಆಲ್ರೆಡಿ ಮನವಿ ಪತ್ರ ಕೊಟ್ಟಿದ್ದೇವೆ. ಉಪಕೇಂದ್ರವನ್ನು ಕೊಡ್ತೀವಂತ ಆಲ್ರೆಡಿ ಒಂದು ಪತ್ರ ಮುಖೇನ ತಿಳಿಸಿದ್ರು ನಮಗೆ. ಆಮೇಲೆ ಅವರು ಕೂಡ ಉಪಕೇಂದ್ರ ಕೊಡ್ತೀವಂತ ಹೇಳಿದ್ದಾರೆ. ಉಪಕೇಂದ್ರ ಬೇಡ, ಸೌ ಏನು ಹಳೆ ರೈತ ಸಂಪರ್ಕ ಕೇಂದ್ರವನ್ನೇ ಸೊಕ್ಕೆ ಕೊಡಿ ಅಂತೇಳಿ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಮಾ ಹಾಲಿ ಮಾಜಿ ಅಧ್ಯಕ್ಷರಾದಂಥ ಸ್ವಾತಿ ತಿಪ್ಪೇಸ್ವಾಮಿ ಅವರು ಕೂಡ ನಮಗೆ ರೈತ ಸಂಪರ್ಕ ಕೇಂದ್ರನ ಹೋಬಳಿ ಕೇಂದ್ರನ ನಮಗೆ ಸೊಕ್ಕೆ ಬೇಕಾಗಿದೆ, ಉಪಕೇಂದ್ರ ಬೇಕಾದರೆ ಹೊಸಕೆರೆ ಕೊಡಿ ಅಂತೇಳಿ ನಮ್ಮ ಆಡಳಿತ ಮಂಡಳಿಯ ಒಂದು ತೀರ್ಮಾನ ಆಗಿದೆ. ಹಂಗಾಗಿ ಅದು ತೀರ್ಮಾನ ಬಂದರೆ ನಾವು ಕೂಡ ಅದನ್ನು ಬಿಲ್ಡಿಂಗನ್ನು ಅವರಿಗೆ ಅಲ್ಲಿ ಕೂಡ ಕೃಷಿ ಇಲಾಖೆಯನ್ನು ಈಗೇನು ರೈತ ಸಂಪ ಮಳೆ ವಾಣಿಜ್ಯ ಮಳೆ ಕಟ್ತೀವೋ ನಮ್ಮಲ್ಲಿ ರೈತ ಸಂಪರ್ಕ ಬಂದರೆ ನಾನು ಕೂಡ ಆಲ್ರೆಡಿ ಎಲ್ಲ ಸದಸ್ಯರಿಗೂ ಕೆಲವು ಸ ತಿಳಿಸಿದ್ದೇನೆ, ಅಧ್ಯಕ್ಷರು ಕೂಡ ಮನವಿ ಮಾಡಿದ್ದೇನೆ. ಅವರು ಕೂಡ ಅಧ್ಯಕ್ಷರು ಕೂಡ ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ರೈತ ಸಂಪರ್ಕ ಕೇಂದ್ರ ನಮ್ಮ ಊರಿಗೆ ಬಂದಂದರೆ ನಮ್ಮ ಸರ್ ಗ್ರಾಮ ಪಂಚಾಯತ್ ಕಟ್ಟಡ ಕಟ್ಟಿದ್ರು ಕೂಡ ಅದನ್ನು ರೈತ ಕೃಷಿ ಇಲಾಖೆಗೆ ನಾವು ಕೊಡ್ತೀವಿ, ಹಸ್ತಾಂತರ ಮಾಡ್ತೀವಿ ಅಂತ ಆಲ್ರೆಡಿ ಅಧ್ಯಕ್ಷರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಭೆಯಲ್ಲೂ ಕೂಡ ಅದನ್ನ ನಡವಳಿ ಮಾಡಿ ಮುಂದೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಮ್ಮ ಊರಿಗೆ ಬಂದಂದ್ರೆ ಅದೇ ಜಾಗವನ್ನು ಆ ಕಟ್ಟಡನೂ ಕೂಡ ಕೃಷಿ ಇಲಾಖೆಗೆ ಕೊಡ್ಬೇಕಂತೇಳಿ ಅಧ್ಯಕ್ಷರು ಕೂಡ ಸ ಮನವಿಯನ್ನು ತಿಳಿಸಿದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ಗ್ರಾಮ ಪಂಚಾಯತಿ ನಮ್ಮದು ಅಭಿಪ್ರಾಯನೂ ಕೃಷಿ ಇಲಾಖೆನೇ ಕಟ್ಟಬೇಕಂತ. ನಾವು ಒಂದೇ ವಿಷಯ ಹೇಳಿದ್ದೀನಿ ಆಲ್ರೆಡಿ ಫಸ್ಟ್ಗೆ ತಂದು, ಅದು ಕೃಷಿ ಇಲಾಖೆ ನಮ್ಮಲ್ಲಿ ಮಂಜೂರಾದಾಗ ನಾವು ಕೃಷಿ ಇಲಾಖೆಗೆ ಹಸ್ತ ಅಲ್ಲಲ್ಲ ಹಸ್ತಾಂತರ ಮಾಡ್ತೀವಿ ಅಂತ ಸಭೆ ನಡವಳಿ ಅಧ್ಯಕ್ಷರು ಅವತ್ತು ಆಲ್ರೆಡಿ ಗಮನಕ್ಕೆ ತಂದಾಗ ಅಧ್ಯಕ್ಷರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಕೂಡ ನಿನ್ನೆ ಸಾರ್ವಜನಿಕರು ಬಂದಾಗ, ಅರ್ಜಿದಾರರು ಬಂದಾಗ ನಿನ್ನೆ ಹೇಳಿದೆ, ಒಂದು ನಿಮಗೆ ಅಭಿಪ್ರಾಯ ಬರೀ ಸ್ಪಷ್ಟವಾಗಿ ಮೌಖಿಕ ಆದೇಶ ಬೇಡ, ನಡವಳಿ ಮಾಡಿ ಒಂದು ಕೃಷಿ ಇಲಾಖೆಯನ್ನು ಮಂಜೂರಾದ ತಕ್ಷಣ ಆ ಕಟ್ಟಡವನ್ನು ಕೃಷಿ ಇಲಾಖೆ ಸ್ಥಾಪನೆ ಮಾಡಲಿಕ್ಕೆ ಕಚೇರಿ ನೀಡಲಿಕ್ಕೆ ಒಂದು ನಡವಳಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ದೇವೆ ಆಲ್ರೆಡಿ ನಿನ್ನೆ. ನಡವಳಿ ಮಾಡಿ ನಿಮಗೊಂದು ನಡವಳಿಯನ್ನು ಕೂಡ ನಿಮಗೆ ಕೊಡ್ ಅದನ್ನ ಆಲ್ರೆಡಿ ನಡವಳಿ ಮಾಡಿ ಆ ರೀತಿ ಪ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದೇವೆ.
ಈಗ ಕೃಷಿ ಇಲಾಖೆ ಮಂಜೂರಾದ ಸೊಕ್ಕೆ ಗ್ರಾಮಕ್ಕೆ ಮಂಜೂರಾಯ್ತು ಅಂದರೆ ಆ ಕಟ್ಟಡವನ್ನು ಕೃಷಿ ಇಲಾಖೆಯನ್ನು ನಾವು ಸ್ಥಾಪನೆ ಮಾಡಲಿಕ್ಕೆ ನಮ್ಮ ನಮ್ಮ ಆಡಳಿತ ಮಂಡಳಿ ಮತ್ತು ಕಚೇರಿಯಿಂದ ನಡವಳಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸಭೆ ಈಗ ಮುಂದೆ ನಡೀತಕ್ಕಂಥ ಸಭೆಯಲ್ಲಿ ಆ ಸಭೆಯಲ್ಲಿ ಮಾಡಿ ನಾವು ಮಂಜೂರು ಮಾಡಿ ಅದನ್ನು ಕೃಷಿ ಇಲಾಖೆಗೋಸ್ಕರನೇ ಜಾಗ ಇತ್ತು, ಬಿಲ್ಡಿಂಗ್ ಕೂಡ ನಾವು ಕಾಯ್ದಿರಿಸ್ತೇವೆ. ಹೌದು, ನಿಮ್ಮ ಅಭಿಪ್ರಾಯವನ್ನು ನಾನು ನಾನು ಅಂತಿಮ ಅಲ್ಲ, ನಾನು ಕೂಡ ಇಲ್ಲಿ ಒಂದು ನಿಮಿಷ ಪೂರ್ತಿ ಕೇಳಿ ನೋಡ್ತೀನಿ, ಜಾಗ ಡಾಕ್ಯುಮೆಂಟ್ಸ್ ತಗೊಂಡು ಅಲ್ಲ ನೋಡಿದ್ದೇವೆ. ಈಗ ಒಂದು ಇಲ್ಲ ತಾವು ತನ್ನ ಫೈಲ್ ನೀವು ಹಿಂಗೆ ಬಂದು ಏಕಾಏಕಿ ಬಂದ ತಕ್ಷಣ ಅದನ್ನು ಈಗ ನೀವು ಮನವಿ ಪತ್ರ ಕೊಟ್ಟು ನನ್ನ ಬಾಯಿಗೆ ಇಟ್ಕೊಳ್ಲಿಕ್ಕಾಗಲ್ಲ. ನಾನು ನೀವು ಕೇಳಿದ ಮಾಹಿತಿ ಡಾಕ್ಯುಮೆಂಟ್ಸ್ ಎಲ್ಲ ಮತ್ತೆ ಹಲೋ
ಸಾರ್ವಜನಿಕರು ಸರ್, ನಾವು ಓಟ್ ಹಾಕಿದೀವಿ. ನಾನು ಈ ಈ ಊರಿನ ಪ್ರಜೆ, ನಾನು ನಾನ್ ಕೇಳ್ತಾ ಇದ್ದೀನಿ. ನನ್ನ ಒಪಿನಿಯನ್ನೇ ಎಲ್ಲರಿಗೂ ಇಷ್ಟ ಆಗಿರೋಂಥವ್ರು, ನಮ್ಮೂರಿಗೆ ಬೇಕಾಗಿರೋಂಥವ್ರು ಎಲ್ಲರೂ ಮಾತಾಡ್ತಾ ಇದ್ದಾರೆ.
ಮಾತಾಡಿ ಇದು ಪಬ್ಲಿಸಿಟಿ ಆಗಲಿ, ಆಮೇಲೆ ಚರ್ಚೆ ಮಾಡೋಣ.
ನಮ್ಮೂರಿಗೆ ಅಲ್ಲಿ ಮಂಡಳಿ, ಇದು ವಾಣಿಜ್ಯ ಮಂಡಳಿ ಅವಶ್ಯಕತೆ ಇಲ್ಲ ಸರ್. ಅಲ್ಲಿ ಕಟ್ಸೋದಾದ್ರೆ ಕೃಷಿ ಇಲಾಖೆ ಕಟ್ಸಿ, ಇಲ್ಲಾಂದ್ರೆ ಬೇಡ.
ಕಟ್ ಮಾಡೋಣ, ಮಾತಾಡೋಣ, ಆಮೇಲೆ ಚರ್ಚೆ ಮಾಡೋಣ.
ಅದು ಹಂಗೆ ಇರ್ಲಿ, ಇಷ್ಟ ದಿನ ಹಂಗಿತ್ತು ಹಂಗೆ.
ಇದು ಪಬ್ಲಿಸಿಟಿ ಆಗಲಿ. ಓಕೆ.
ಈಗಾಗಲೇ ನನ್ನ ಹೆಸರು ಆಲೇಶ್ ಅಂತೇಳಿ, ಅಡ್ವೊಕೇಟು, ದಾವಣಗೆರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಅದೇ ರೀತಿಯಾಗಿ ಈಗ ಸೊಕ್ಕಿಯಲ್ಲಿ ನಾವೇನು ಸಾರ್ವಜನಿಕರು ಪಂಚಾಯತಿ ಬಂದು ಸಾಕಷ್ಟು ರೀತಿಯಲ್ಲಿ ನಾವು ಬಂದು ಬೇಡಿಕೆಗಳನ್ನ ಇಡ್ತಾ ಇದೀವಿ. ಪಂಚಾಯತಿಯಿಂದ ಯಾವುದೇ ಒಂದು ಬೇಡಿಕೆ ಕೂಡ ಈಡೇರಿಲ್ಲ. ಈಗೇನು ನೇತಾಜಿ ಸರ್ಕಲ್ ಇರ್ತಕ್ಕಂಥ ಮುಂಭಾಗದಲ್ಲಿ ಆ ಪಶು ಆಸ್ಪತ್ರೆ ಇತ್ತು ಮೊದಲಿಗೆ. ಈಗ ಹತ್ತು ವರ್ಷದಿಂದನೂ ಅದು ಹಾಳು ಬಿದ್ದಿದೆ. ಪಶು ಆಸ್ಪತ್ರೆ ಸ್ಥಳಾಂತರದಿಂದ ಇನ್ನೊಂದು ಹೊಸ ಕಟ್ಟಡ ನಿರ್ಮಾಣ ಆಗಿ ಅಲ್ಲಿ ಉದ್ಘಾಟನೆ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಜಾಗದಲ್ಲಿ ನಾವು ನಮ್ಮ ಒಂದು ದೊಡ್ಡ ಹೋಬಳಿ, ನಲವತ್ತೈದು ಹಳ್ಳಿಗಿಂತ ಹೆಚ್ಚಿರ್ತಕ್ಕಂಥ ಹೋಬಳಿದು. ಈ ಒಂದು ಹೋಬಳಿಲಿ ಒಂದು ಯಾವುದೇ ಕೃಷಿ ಕೇಂದ್ರ ಇಲ್ಲ ಅಂದ್ರೆ ಅಪ್ ಟು ಬಸವನಕೋಟೆ, ಜಗಳೂರು ಅಲ್ಲಿಂದ ಇಲ್ಲಿ ನಮ್ಮ ಹೋಬಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೈತರು ಇಲ್ಲಿ ಬರ್ತಾ ಇದ್ದಾರೆ. ಇದು ಸೊಕ್ಕೆಯಿಂದ ಏನು ಸುಮಾರು ಒಂದು ಹದಿನೈದು ವರ್ಷ ಇರ್ಬೋದೇನೋ, ಬಹುಶಃ ಇಪ್ಪತ್ತು ವರ್ಷ. ಇದನ್ನ ಸೊಕ್ಕಿಗೆ ಬಂದಿರತಕ್ಕಂತ ಕೃಷಿ ಕೇಂದ್ರವನ್ನ ಹೊಸಕೆರೆಗೆ ಟ್ರಾನ್ಸ್ಫರ್ ಮಾಡಿದಾರೆ. ಅಂದ್ರೆ ಇಲ್ಲಿ ಊರಿನ ಒಪ್ಪಿಗೆ ಮೇರೆಗೆನೆ ಹೋಗೋದು. ಅದು ನಾವು ಚಿಕ್ಕವರಿದ್ವಿ, ಅದು ಇನ್ನೊಂದು ಯಾರು ಕೇಳಿದ್ರೆ ಮುಖಂಡರಿಗೆ ಬಂದಿರ್ಬೋದು, ಅವರು ಅಲ್ಲಿಗೆ ಸಲ್ಲಿಸಿದ್ದಾರೆ, ಸೈನ್ ಹಾಕಿದ್ಮೇಲೆ ಅಲ್ಲಿಗೆ ಹೋಗಿದೆ. ನಾವು ಅದನ್ನ ಪುನಃ ಕೇಳ್ತಿಲ್ಲ. ಆದರೆ ನಮ್ಮಂತಕ್ಕಂತ ಈ ದೊಡ್ಡ ಹೋಬಳಿಗೆ ಇದನ್ನ ನಾವು ಏನ್ ರೆಗ್ಯುಲೇಷನ್ ಫಾರಂ ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಊರಿನ ಗ್ರಾಮಸ್ಥರು ಹಿರಿಯರು ಬಂದು ಇದಕ್ಕೆ ಕೊಟ್ಟು ಕೊಟ್ಟು ಲೆಟರ್ನ ಸುಮ್ಮನೆ ಆಗ್ಬಿಟ್ಟಿದ್ದಾರೆ, ಇದು ಯಾವ್ದು ಆಗ ಕೆಲಸ ಅಲ್ಲ ಅಂತೇಳಿ.
ಪರಿಶೀಲನೆ ಮಾಡಿ.
ಹಾಗಾಗಿ ಪುನಃ ನಾವು ಈಗ ಹದಿನೈದು ದಿನದಿಂದ ಮತ್ತೆ ಒಂದು ಲೆಟರ್ ಅನ್ನು ಕೊಟ್ಟಿದ್ವಿ, ನಮಗೆ ಅಲ್ಲಿ ಖಾಲಿ ಜಾಗದಲ್ಲಿ ನಮಗೆ ಕೃಷಿ ಕೇಂದ್ರ ಒಂದು ದೊಡ್ಡದಾಗಿ ಕಟ್ಸ್ಕೊಡಿ, ರೈತರು ಬಹಳಷ್ಟು ಜನ ಬರ್ತಾರೆ, ನಮಗೆ ಯಾವುದೇ ರೀತಿ ರೈತರಿಗೆ ಸಿಗುವಂತ ಸೌಲಭ್ಯ ನಮಗೆ ಸಿಗ್ತಿಲ್ಲ, ಹಾಗಾಗಿ ನಮಗೆ ಇಲ್ಲಿ ಕೃಷಿ ಕೇಂದ್ರ ಆದ್ರೆ ನಮಗೆಲ್ಲ ಗೊತ್ತಾಗುತ್ತೆ, ಇನ್ನೊಂದು ಊರಿಗೆ ಹೋಗೋ ತಪ್ಪುತ್ತೆ ಅಂತೇಳಿ ನಾವು ಫಾರಂ ಕೊಟ್ಟಿದ್ರು ಕೂಡ ಈಗ ಮತ್ತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸದಸ್ಯರು ಇವರೆಲ್ಲ ಬಾಡಿ ಮೀಟಿಂಗ್ ಮಾಡ್ಕೊಂಡು ಅದನ್ನ ನಾವು ಕೇಳಿರ್ತಕ್ಕಂಥ ಜಾಗವನ್ನ ಇವರು ವಾಣಿಜ್ಯ ಮಂಡಳಿ ನಿರ್ಮಾಣ ಮಾಡ್ಬೇಕಂತೇಳಿ ಈಗಾಗಲೇ ರೆಗ್ಯುಲೇಷನ್ ಹೊರಡಿಸಿದ್ದಾರೆ. ಆ ಒಂದು ನಿಟ್ಟಲ್ಲಿ ನಾವು ತಿಳಿದು ಈ ಸಂದರ್ಭದಲ್ಲಿ ಮತ್ತೆ ಪಂಚಾಯತಿಗೆ ಬಂದಿದೀವಿ. ಎಲ್ಲರೂ ಊರಿನ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಕೂಡ ಬಂದಿದೀವಿ. ಯಾಕೆ ಬಂದಿದೀವಿ ಅಂತ ಹೇಳಿದ್ರೆ ನಮಗೆ ಅವಶ್ಯಕತೆ ಇದೆ, ಕೃಷಿ ಕೇಂದ್ರದ ಅವಶ್ಯಕತೆ. ದೊಡ್ಡ ರೈತರು, ಸಣ್ಣ ರೈತರು ಎಲ್ಲರೂ ಇದ್ದಾರೆ. ಹಾಗಾಗಿ ನಾವು ಮನವಿ ಮಾಡಕ್ ಬಂದಿದೀವಿ. ಈ ಮನವಿಗೂ ಸಲ್ಲಿಲ್ಲ ಅಂತ ಹೇಳಿದ್ರೆ ಪ್ರತಿಭಟನೆ ನಡೆಯುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ ಸದಸ್ಯರಿಗೂ ಕೂಡ ಹೇಳ್ತಾ ಇದ್ದೀನಿ. ಇದು ಕೇವಲ ಮಾತಲ್ಲ, ಇದನ್ನ ನಾವು ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ಹೋಗುತ್ತೆ ಅನ್ನೋದನ್ನ ನಾವು ಪ್ರತಿಭಟನೆ ಮೂಲಕ ನಾವು ತಿಳಿಸ್ತೀವಿ. ಇದನ್ನ ಬರೇ ಮಾತ್ ಮಾತಾಗಿರೋದಿಲ್ಲ. ಸಾಕಷ್ಟು ರೀತಿಯಲ್ಲಿ ಬಂದು ಬಂದು ಹೇಳಿ ನಿಮಗೆ ಲೆಟರ್ ಕೊಟ್ಟು ಕೊಟ್ಟು ಸಾಕಾಗಿದೆ. ಇದೇ ರೀತಿಯಾಗಿ ನಮ್ಮ ದೊಡ್ಡ ಹೋಬಳಿಗೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಇದು ಒಂದು ಹೋಬಳಿ ನಲವತ್ತೈದು ಹೆಚ್ಚಕ್ಕೂ ಹಳ್ಳಿ ಬರ್ತಕ್ಕಂಥ ಊರು. ಇದಕ್ಕ ಹೋಬಳಿಗಿರ್ತಕ್ಕಂಥ ಯಾವುದೇ ರೀತಿ ಸೌಲಭ್ಯ ಕೂಡ ಕೂಡ ನಮಗಿಲ್ಲ. ಒಂದು ಸರ್ಕಾರಿ ಹೈಸ್ಕೂಲ್ ಇಲ್ಲ, ಒಂದು ಸರ್ಕಾರಿ ಕಾಲೇಜ್ ಇಲ್ಲ, ಒಂದು ಹೋಬಳಿಗೆ ಏನ್ ಬೇಕೋ ಅದು ಯಾವ್ದು ಇಲ್ಲ ಅಂತ ಅಂದಾಗ ನಮಗಿರ್ತಕ್ಕಂಥದ್ದು ಪಂಚಾಯತಿ ಒಂದಿದೆ, ನಾಡ ಕಚೇರಿ ಒಂದಿದೆ, ಬ್ಯಾಂಕ್ ಒಂದಿದೆ. ನಿಮಗೆ ಇದನ್ನೂ ಇಷ್ಟ ಇಲ್ಲ ಅಂದ್ರೆ ಇದನ್ನು ಕೂಡ ಬೇರೆ ಊರಿಗೆ ಸಲ್ಲಿಸ್ಬಿಡಿ. ಇದು ನಮ್ಮ ಕೊನೆಯ ಬೇಡಿಕೆ ಅನ್ಕೊಂಬಿಡ್ರಿ. ಒಂದು ಹೋಬಳಿಗೆ ಏನ್ ಬೇಕೋ ಅದಿಲ್ಲ ಅಂದಾಗೆ ನಾವೆಲ್ಲ ಇಷ್ಟು ದೊಡ್ಡ ಹಳ್ಳಿಯಾಗಿದ್ದು ಇಷ್ಟು ಹಳ್ಳಿಗಳನ್ನು ಒಳಗೊಂಡು ಏನ್ ಮಾಡೋದಿದೆ? ಹಿರಿಯರಿಗೆ ನಾವು ಜಗಳೂರು ತಾಲೂಕಲ್ಲಿ ಎಡ್ರು ಕ್ವಾರ್ಟರ್ ಇದು.
ಜಗಳೂರು ಜಗಳ ಜಗಳೂರು ತಾಲೂಕು ಹೆಡ್ ಕ್ವಾರ್ಟರ್ ಇದು, ಹೆಡ್ ಕ್ವಾರ್ಟರ್ ಸೊಕ್ಕೆ ಹೋಬಳಿ.
ಆ ಒಂದು ಒಂದು ಒಳ್ಳೆ ರಸ್ತೆ ಕೂಡ ಇಲ್ಲ.
ಹಿಂದೆ
ಹಿಂದಿನ ದಿನಗಳಲ್ಲಿ ಆಗಿರ್ಬೋದು, ಆದ್ರೆ ಈ ದಿನಗಳಲ್ಲಿ ನಾವು ಕೂಡ ಯುವಕರು ಇಷ್ಟು ಬುದ್ಧಿವಂತರು ಬಲಿಷ್ಠರಾಗಿದ್ದು ಒಂದು ಯುವಕರು ಈ ರೀತಿಯಲ್ಲಿ ಓಡಾಡುವುದು ನಮಗೆ ಅಸಹ್ಯ ಅನಿಸ್ತಿದೆ. ಇಂಥ ಒಂದು ಎಜುಕೇಟೆಡ್ ಇರ್ತಕ್ಕಂಥ ಊರುಗಳಲ್ಲಿ ನಾವು ನಮ್ಮ ಮನೆಗಿರ್ತಕ್ಕಂಥ ಮುಂಭಾಗದಲ್ಲಿ ಇರ್ತಕ್ಕಂಥ ಚರಂಡಿಗಳನ್ನು ಕೂಡ ಸರಿಯಾಗಿ ಕಟ್ಟಡ ನೋಡಕ್ಕಾಗ್ತಿಲ್ಲ, ಒಂದು ಒಳ್ಳೆ ರಸ್ತೆ ಇಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ. ನಮ್ಮ ಒಂದು ದೊಡ್ಡ ಹೋಬಳಿ ಅನ್ನೋದಕ್ಕೆ ನಮಗೆ ಬಹಳ ಅಸಹ್ಯ ಅನಿಸ್ತಿದೆ. ಯಾವುದೇ ಒಂದು ದೊಡ್ಡ ಇಲಾಖೆಗಳು ಇಲ್ಲ. ಅದೇ ಒಂದು ಕೃಷಿ ಉಪಕೇಂದ್ರ ಇಲ್ಲಿ ಚಿಕ್ಕದಾಗಿದೆ, ಅದನ್ನ ನಾವು ಒಂದು ಉಪಕೇಂದ್ರವನ್ನ ಆ ಜಾಗ ಒಂದು ದೊಡ್ಡದಾಗಿ ಕಟ್ಸಿ ನಮಗೆ ಆ ಒಂದು ಉಪಕೇಂದ್ರಕ್ಕಾಗ್ಲಿ ನಮಗೆ ಜಾಗ ಮಾಡ್ಕೊಡ ಅಂತೇಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಮತ್ತು ಸೊಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಮನವಿಗೆ ನೀವು ಸಹಕರಿಸ್ತೀರ ಅಂತ ಹೇಳಿ ಬಹಳಷ್ಟು ಆತ್ಮವಿಶ್ವಾಸ ನಮ್ಮಲ್ಲಿದೆ. ಇದನ್ನೊಂದು ಈ ಬೇಡಿಕೆಯನ್ನು ಈಡೇರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಯುವುದು ಇದೇ ಸತ್ಯ.
ತಮ್ಮ ಹೆಸರು ಸರ್?
ಆಲೇಶ್ ಅಂತ ಹೇಳಿ.
Thank you.
K Rajappa, Chikkapantali ಗ್ರಾಮದ ಸದಸ್ಯ. ಸಾರ್ವಜನಿಕರು ನನ್ನ ಹತ್ರ ಬಂದರು, ರಾಜಣ್ಣ ಇದು ಕೃಷಿ ಆಫೀಸಿಗೆ ಅಂತ ಇತ್ತು, ಮಳಿಗೆ ಕಟ್ಟ ಕಚೇರಿ ಇದು ಏನಂತ ಕೇಳಿದಾಗ ನಾನು ಒಬ್ಬ ಸದಸ್ಯನಾಗಿ ಹೇಳಿದೆ, ನೋಡಪ್ಪ ಉದ್ದೇಶ ಕರೆಕ್ಟ್ ಇದೆ, ಕೃಷಿ ಆಫೀಸಿಗೆ ಕೇಳೋದು ಉದ್ದೇಶ ಕರೆಕ್ಟ್ ಇದೆ, ಊರಲ್ಲಿ ಅದು ಜಾಗ ಇರೋದು ಬಸ್ ಸ್ಟ್ಯಾಂಡಲ್ಲಿರೋದ್ರಿಂದ ಆ ಉದ್ದೇಶದಿಂದ ಮಳಿಗೆ ದೊಡ್ಡದಾಗಿ ಒಂದು ಕಟ್ಟಿ, ಅಲ್ಲ ಇದು ಕೃಷಿ ಆಫೀಸ್ ದೊಡ್ಡದಾಗಿ ಒಂದು ಆಫೀಸ್ ಕಟ್ಟಿ ಮಳಿಗೆ ಮಾತ್ರ ಯಾವುದೇ ಕಡೆ ಕಟ್ಟೋದು ಬೇಡ ಅಂತೇಳಿ ನಾವು ಮನೆ ರೆಗ್ಯುಲೇಷನ್ ಮಾಡಿದಂದ್ರು. ಗ್ರಾಮ ಪಂಚಾಯತ್ ಒಳಗೆ ಫಿಫ್ಟಿ ಫೈನಾನ್ಸನ್ನು ಯಾವ್ದಕ್ಕನ್ನ ಇಟ್ಕೊಳ್ರಿ ಅಂತ ಹೇಳಿರ್ತಾರೆ ಪಿ ಡಿ ಒ, ಅದಕ್ಕೆ ಇಟ್ಕೊಂಡಿದಾರೆ ಅವರು. ನಾವೇನಂದ್ವಿ, ಮಳಿಗೆ ದೊಡ್ಡದಾಗಲಿ ಇದು ಅದು ಕೃಷಿ ಆಫೀಸ್ ದೊಡ್ಡದಾಗಿ ಕಟ್ಟಬೇಕು, ಆಮೇಲೆ ಮಳಿಗೆ ಯಾವುದೇ ಕಾರಣ ಕೊಡ, ಮಳಿಗೆ ಆಲ್ರೆಡಿ ಇದಾವೆ, ಮಳಿಗೆ ಎಷ್ಟದಪ್ಪ ಅಂದ್ರೆ ಒಂಬತ್ತು ಹತ್ತದವ, ಎಲ್ಲ ಎಲ್ಲ ಮಳಿಗೆಗೂ ದುಡ್ಡು ಬರ್ತಾವ. ಯಾವ ಮ- ಈಗ ಕಟ್ಟಿದಾರ ಕಟ್ಟಿದಾರ ಸಹಿ, ಬಿಟ್ಟಾರ ಬಿಟ್ಟಾರ ಸಹಿ, ಮಳಿಗೆ ಅವಶ್ಯಕತೆ ಐತಿ. ಆದ್ರೆ ಆ ಕಡೆ ಸ್ಟ್ಯಾಂಡಿಗೆ ಅಷ್ಟೇ, ಆ ಕಡೆ ಸ್ಟ್ಯಾಂಡಿಗೆ ಮಳಿಗೆ ಮಾಡ್ಬೇಕನ್ನೋ ಉದ್ದೇಶ ಏನಿಲ್ಲ. ಈ ಕಡೆ ಸ್ಟ್ಯಾಂಡಿಗಿದೆ ಜಾಗ, ಸರ್ಕಾರಿ ಪಂಚಾಯತಿ ಜಾಗ ಇದೆ, ಕಟ್ಟಕ್ಕೆ ಬೇಡನಲ್ಲ. ಕೃಷಿ ಆಫೀಸ್ ಮಾತ್ರ ಯಾವುದೇ ಕಾರಣಕ್ಕೂ ಆ ಕಡೆ ಸರ್ಕಲ್ ಒಳಗಡೆ ಕೃಷಿ ಆಫೀಸ್ ಆಗಲೇಬೇಕು. ಆಗಲಿಲ್ಲ ಅಂದ್ರೆ ನಾವು ಗ್ರಾಮ ಪಂಚಾಯತಿ ಸದಸ್ಯ ಅಂತ ಹೊರತುಪಡಿಸಿ ನಾನೊಬ್ಬ ಊರಿನ ಮುಖಂಡನಾಗಿ, ಊರಿನ ಸದಸ್ಯನಾಗಿ ಹೋರಾಟ ಮಾಡೋದಂತೂ ನೂರಕ್ಕೆ ನೂರು ಸತ್ಯ. ಅಲ್ಲಿ ಮಳಿಗೆ ಕಟ್ಟಕ್ಕೆ ಯಾವುದೇ ಕಾರಣಕ್ಕೂ ಊರಿನ ಜನ ಬಿಡಲ್ಲ. ಯಾವುದೇ ಕಾರಣಕ್ಕೂ ಕೃಷಿ ಆಫೀಸ್ ಆಗಲೇಬೇಕು. ಅದು ಮಳಿಗೆ ಕಟ್ಟಿ, ಅದು ಅದು ಕೃಷಿ ಆಫೀಸ್ ಕಟ್ಟಿ ನಮಗೆ ಬಿಟ್ಕೊಡಿ. ಕೃಷಿ ಆಫೀಸ್ ಆದ್ರೆ ಕಟ್ಟಲಿ, ಮಳಿಗೆ ಆದ್ರೆ ಯಾವುದೇ ಕಾರಣಕ್ಕೆ ಬಿಡಲ್ಲ ಅಂತೇಳಿ ಈ.